ಕಸ್ಬಾ ಹೋಬಳಿ ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ನಮ್ಮ ಏಳು ಬೆಟ್ಟದ ಊರುಗಳು ಬರುತ್ತೆ, ಅದರಲ್ಲಿ ಪಾಪರಾಜನಟ್ಟೆ ಪಾಪರಾಜನಹಳ್ಳಿ ಮತ್ತು ಬೆಟ್ಟದ ಹೊಸಳ್ಳಿ ಇಲ್ಲಿ ಅತಿ ಹೆಚ್ಚಾಗಿ ಅಕ್ರಮವಾಗಿ ಬಂಡೆಕಲ್ಲುಗಳು ಹೊಡಿತಿರೋದು, ಖಾತೆಗಳು ಮಾಡ್ಕೊಂಡಿರೋದು, ಆಮೇಲೆ ಅಕ್ರಮ ಗೌರ್ಮೆಂಟ್ ಲ್ಯಾಂಡ್ಗಳನ್ನ ಒತ್ತುವರಿ ಮಾಡ್ಕೊಂಡಿರೋದು ನಮ್ಗೆ ದೂರುಗಳು ಸಲ್ಲಿಕೆ ಆಗಿತ್ತು. ಅದರಂತೆ ನಾವು ಬೆಳಗ್ಗೆನೇ ಎಂಟು ಗಂಟೆಗೆ ಕಾರ್ಯಾಚರಣೆ ಮೈನ್ಸು, ಬೆಸ್ಕಾಮ್ ಅವರು, ಫಾರೆಸ್ಟು, ಕಂದಾಯ ಇಲಾಖೆ, ಪೊಲೀಸವರು ಜಾಯಿಂಟಾಗಿ ನಾವು ಒಂದು ಒತ್ತುವರಿ ತೆರವು ಕಾರ್ಯಕ್ರಮನ ಇಟ್ಕೊಂಡಿದ್ವಿ. ಅದರ ಪ್ರಕಾರ ನಾವು ಹೋದಾಗ ಅಲ್ಲಿ ಯಾರು ನೈನ್ ಟೆನ್ ಆಗಿದೆ ಪಂಚಾಯತಿಯಲ್ಲಿ ಹೇಳಿ ಅಂತ ಹೇಳಿ ಖಾತೆಗಳು ಮಾಡ್ಕೊಂಡು ಫೌಂಡೇಶನ್ ಹಾಕಿದ್ರು, ಅದೊಂದು ಒತ್ತುವರಿ ತೆರವಾಗಿದೆ. ಆಮೇಲೆ ಪಾಪರಾಜನಹಳ್ಳಿ ಸರ್ವೆ ನಂಬರ್ ನಲ್ವತ್ತೆಂಟರಲ್ಲೇ ಒಬ್ಬರು ಕಂಟೈನರ್ ಇಟ್ಕೊಂಡಿದ್ರು, ಸ್ಟೀಲ್ ಕಂಟೈನರು, ಆಮೇಲೆ ಅನ್ಆಥರೈಸ್ಡ್ ಕನೆಕ್ಷನ್ ತೊಗೊಂಡಿದ್ರು. ಅದನ್ನು ಇಮಿಡಿಯೇಟ್ ಕಟ್ ಮಾಡಿ ಬೆಸ್ಕಾಮ್ ಅವ್ರಿಗೆ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡೋಕ್ಕೆ ಹೇಳಿ ಆ ಕಂಟೈನರ್ ತೆರವು ಮಾಡಿದ್ದೀವಿ. ಹಾಗೆ ಮುಂದುವರಿದು ಸೇಮ್ ಸರ್ವೆ ನಂಬರಲ್ಲಿ ಒಂದು ನಮ್ಮ ಸ್ಮಶಾನಕ್ಕೆ ಹೊಂದ್ಕೊಂಡಂತೆ ಒಂದು ಲೇಔಟ್ ನಿರ್ಮಾಣ ಮಾಡೋದಕ್ಕೆ ಕಾಂಪೌಂಡ್ ಹಾಕ್ಕೊಂಡಿದ್ರು, ಆ ಒಂದು ಒತ್ತುವರಿಯನ್ನು ತೆರವು ಮಾಡಿದ್ದೀವಿ. ನೆಕ್ಸ್ಟ್ ಜುನೈದ್ ಅನ್ನೋರು ಒಬ್ಬರು ಬಂಡೆಕಲ್ಲುಗಳನ್ನ ಪುಡಿ ಮಾಡಿದರು, ಅವ್ರ ಮೇಲೆ ಈಗ ಆಲ್ರೆಡಿ ಎಫ್ ಐ ಆರ್ ಆಗಿದೆ. ಮತ್ತು ಮೈನ್ಸ್ ಅವ್ರಿಗೆ ಕೂಡ ಅವ್ರ ಕಡೆಯಿಂದ ಒಂದು ಎಫ್ ಐ ಆರ್ ಆಗಬೇಕು ಅಂತ ಕೂಡ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಹಾಗೆ ನಮ್ಮ ಬೆಟ್ಟೋಸಳ್ಳಿ ಸರ್ವೆ ನಂಬರ್ ಒಂಬತ್ತರಲ್ಲಿ ಅದೊಂದು ಕೂಡ ಕಬ್ಬಿಣದ ಒಂದು ಶೆಡ್ ನಿರ್ಮಾಣ ಮಾಡಿ ಒಂದು ಅಂಗಡಿ ಇನ್ಸ್ಟಾಲ್ ಮಾಡಬೇಕು ಅಂತ ಇತ್ತು, ಅದನ್ನು ಕೂಡ ತೆರವು ಮಾಡಿದ್ದೀವಿ. ಪಾಪರಾಜನಹಳ್ಳಿ ಸರ್ವೆ ನಂಬರ್ ಅರವತ್ನಾಲ್ಕರಲ್ಲಿ ಒಬ್ಬರಿಗೆ ಒಂದು ಎಕರೆ ಅಕ್ರಮವಾಗಿ ಮಂಜೂರಾಗಿರುತ್ತೆ ಬೆ ಬೆಟ್ಟದ ಲ್ಯಾಂಡ್, ಅದನ್ನು ಕೂಡ ನಾವು ಖಾತೆ ರದ್ದಿಗೆ ರೆಕಮೆಂಡ್ ಮಾಡಿ ಅದನ್ನು ಕೂಡ ನಾವು ಸರ್ಕಾರ ಇದಕ್ಕೆ ಅಂತಲೇ ಹೇಳಿ ವಶಕ್ಕೆ ಪಡ್ಕೊಂಡಿದ್ದೀವಿ. ಸೊ ಎಲ್ಲ ಕಾರ್ಯಾಚರಣೆ ಒಟ್ಟಿಗೆ ಆಗಿ ಆಗಿದೆ. ಸೊ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿ ನಾವು ಬೆಸ್ಕಾಮ್ ಅವ್ರಿಗೆ ಯಾರು ಅನ್ಆಥರೈಸ್ಡ್ ಆಗಿ ಬೆಟ್ಟದ ಮೇಲೆ ಕನೆಕ್ಷನ್ಸ್ ಪರ್ಮಿಷನ್ಸ್ ಇಲ್ಲದೆ ಕನೆಕ್ಷನ್ ತೊಗೊಂಡಿದ್ದಾರೆ, ಅದೇ ಎರಡು ಕೇಸ್ ಬುಕ್ ಮಾಡೋದಕ್ಕೆ ಬೆಸ್ಕಾಮ್ ಅವ್ರಿಗೆ ರೆಫರ್ ಮಾಡಿದ್ದೀವಿ. ಮೈನ್ಸ್ ಅವ್ರ ವ್ಯಾಪ್ತಿಗೆ ಬರುವಂಥ ನಾಲ್ಕು ಕೇಸು ಮೈನ್ಸ್ ಅವ್ರಿಗೆ ರೆಕಮೆಂಡ್ ಮಾಡಿದ್ದೀವಿ. ಈಗ ಆಲ್ರೆಡಿ ಕಂದಾಯ ಇಲಾಖೆಯಿಂದ ಮೂರು ಎಫ್ ಐ ಆರ್ಸ್ ಆಗಿದೆ. ಆಮೇಲೆ ಹತ್ತು ಅಕ್ರಮವಾಗಿ ನೈನು ಟೆನ್ ತೊಗೊಂಡು ಖಾತೆಗಳೇನಾಗಿದೆ ಅದು ಪಂಚಾಯತಿಯಿಂದ ಕ್ಯಾನ್ಸಲ್ ಮಾಡಬೇಕು ಅಂತ ನಾವು ಈ ಮುಂಚೆನೇ ಹಾಕಿದ್ದೀವಿ. ಸೊ ಯಾವುದೇ ರೀತಿ ಸರ್ಕಾರಿ ಗೋಮಾಳ ಆಗಲಿ, ಸರ್ಕಾರಿ ಕಂದಾಯ ಇಲಾಖೆಗೆ ಸೇರುವಂಥ ಸರ್ಕಾರಿ ಜಮೀನಿನಲ್ಲಿ ಯಾರು ಕೂಡ ನೈನು ಟೆನ್ ಕೊಡಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಆ ಥರ ಏನಾದ್ರು ತೊಗೊಂಡಿದ್ರು ಅದು ಅನ್ಆಥರೈಸ್ಡ್ ಅಂತ ಹೇಳಿ ಎಲ್ಲ ಏಕಕಾಲದಲ್ಲಿ ಒತ್ತುವರಿ ತೆರವನ್ನ ಮಾಡಿದ್ದೀವಿ. ತೇರಳ್ಳಿ ಬೆಟ್ಟ ಅದೊಂದು ಒಳ್ಳೆ ಟೂರಿಸ್ಟ್ ಸ್ಪಾಟ್ ಆಗಿರೋದ್ರಿಂದ ಅದು ಹೆಚ್ಚಿನ ಜನ ಹುಡುಗರು ಟೂರಿಸ್ಟ್ಗಳು ಅಲ್ಲಿ ಹೋಗ್ತಾರೆ. ಅಲ್ಲಿ ಹಿಡುವಳಿ ಜಮೀನು ಇದೆ, ಸರ್ಕಾರಿ ಜಮೀನು ಜೊತೆ ಫಾರೆಸ್ಟ್ ಅವ್ರದ್ದು ಸಾಕಷ್ಟು ಎಕರೆಗಳಿದೆ, ಹಾಗೆ ಪ್ರೈವೇಟ್ ಲ್ಯಾಂಡ್ಸು ಇರೋದ್ರಿಂದ ಅಲ್ಲಿ ಟೂರಿಸ್ಟ್ಗಳು ಸಹಜವಾಗಿರ್ತಾರೆ. ಬಟ್ ಅಲ್ಲೇ ಇರುವಂಥ ಗ್ರಾಮದವರು ಅಕ್ಕಪಕ್ಕ ಏನು ಬಂಡೆ ಜಮೀನುಗಳಿದೆ ಅದನ್ನು ಒತ್ತುವರಿಗಳು ಜಾಸ್ತಿ ಆಗ್ತಾ ಇದೆ. ಸೊ ಅದನ್ನು ನಾವು ಕಡಿವಾಣ ಹಾಕಬೇಕು ಅಂತ ಅವರಲ್ಲೂ ಕೂಡ ಒಂದು ತಿಳುವಳಿಕೆ ಇದು ಮಾಡಿದ್ದೀವಿ. ಈ ಒಂದು ತೆರವು ಕಾರ್ಯಾಚರಣೆ ಅವರಲ್ಲೂ ಕೂಡ ಒಂದು ಅರಿವು ಮೂಡಿದೆ. ಆಮೇಲೆ ಅವ್ರಿಗೂ ಕೂಡ ಕಾನೂನು ಏನು ಅಂತ ಅರ್ಥ ಆಗಿದೆ. ಈಗ ಈ ಮುಂಚೆ ಆಗಬಾರ್ದು ಅಂತ ಒಂದು ಮೆಸೇಜ್ ಕೊಡಬೇಕು ಅಂತಲೇ ಒತ್ತುವರಿ ತೆರವು ಕಾರ್ಯ ಆಯಿತು. ಅದು ಸಕ್ಸಸ್ಫುಲ್ಲಾಗಿ ಆಗಿದೆ. ಬಟ್ ಇನ್ನೂ ಸಾಕಷ್ಟು ಏನು ನಮ್ಗೆ ಐಡೆಂಟಿಫೈ ಆಗಿದೆ, ಅದನ್ನು ಕೂಡ ಶಾರ್ಟ್ಲಿ ನಾವು ಕ್ಲಿಯರ್ ಮಾಡ್ತೀವಿ. ಪಂಚಾಯತಿಗಳ ಕಡೆಯಿಂದ ನೈನ್ ಟೆನ್ ಇಶ್ಯೂ ಆಗಿದೆ ಅಂತ ಹೇಳಿ ಮನೆಗಳು ಕಟ್ಕೊಳ್ಳೋದು, ಫೌಂಡೇಶನ್ಸ್ ಹಾಕುವಂಥದ್ದಿತ್ತು. ಆ ಥರದ್ದು ಎಷ್ಟಿದೆ ಈಗ ಆಲ್ರೆಡಿ ಹತ್ತು ಐಡೆಂಟಿಫೈ ಮಾಡಿ ನಾವು ಕ್ಯಾನ್ಸಲೇಷನ್ಗೆ ಮೂರು ತಿಂಗಳ ಹಿಂದೆನೇ ಕಳಿಸ್ಕೊಟ್ಟಿದ್ದೀವಿ. ಇನ್ನು ಉಳಿದಂಗೆ ಯಾವುದೇ ಕೂಡ ನಮ್ಮ ಗಮನಕ್ಕೆ ಬಂದರೂ ಕೂಡ ಅಂಥವ್ರು ಯಾರು ನೈನು ಟೆನ್ ಈ ಹಿಂದೆ ಕೊಟ್ಟಿದ್ದಾರೆ ಅವ್ರ ಮೇಲೆ ಕೂಡ ಆ್ಯಕ್ಷನ್ಗೆ ನಾವು ಆಲ್ರೆಡಿ ಇ ಒ ಅವ್ರಿಗೆ ಲೆಟರ್ ಮಾಡಿದ್ದೀವಿ. ಮಾನ್ಯ ಸಿ ಇ ಒ ಸರ್ ಅವ್ರು ಕೂಡ ಅದನ್ನು ಅವ್ರ ಗಮನಕ್ಕೆ ಒಂದು ಸ್ಪೆಷಲ್ ರಿಪೋರ್ಟಲ್ಲಿ ತೊಗೊಬರ್ತೀವಿ. ಇದು ಆಲ್ರೆಡಿ ನಮ್ಮ ಕಂದಾಯ ಇಲಾಖೆಯಿಂದ ನಾವು ಮೂರು ಎಫ್ ಐ ಆರ್ ದಾಖಲೆ ಮಾಡಿದ್ದೀವಿ. ಬೆಸ್ಕಾಮ್ ಅವರಿಂದ ಎರಡು ದಾಖಲೆ ಮಾಡೋದಕ್ಕೆ ಹೇಳಿದ್ದೀವಿ ಅನ್ಆಥರೈಸ್ಡ್ ಕನೆಕ್ಷನ್ಗೆ. ಬಂಡೆಗಳು ಒಡೆದು ಪುಡಿ ಮಾಡಿರೋದು, ಆಮೇಲೆ ಗೋಮಾಳ ಜಮೀನಲ್ಲಿ ಬೆಲೆ ಬಾಳೋ ಬಂಡೆಗಳನ್ನ ಉಪಯೋಗಿಸ್ಕೊಂಡಿರೋದ್ರಿಂದ ಮೈನ್ಸ್ ಅವ್ರ ವ್ಯಾಪ್ತಿಗೆ ನಾಲ್ಕು ಪ್ರಕರಣಗಳು ರೆಫರ್ ಮಾಡಿದ್ವಿ. ಪಂಚಾಯತಿಯಿಂದ ಏನು ಹತ್ತು ಖಾತೆಗಳು ನೈನು ಟೆನ್ ಕೊಟ್ಟಿದ್ದಾರೆ, ಅದರ ಕ್ಯಾನ್ಸಲೇಷನ್ಗೆ ಹತ್ತು ರೆಕಮೆಂಡ್ ಆಗಿದೆ. ಸೊ ಇದು ಅಂದಾಜು ಎಷ್ಟು ಕೋಟಿಯಲ್ಲಿ ಇದೆ ಅಂತ ಗೊತ್ತಿಲ್ಲ, ಬಟ್ ಎಲ್ಲ ಕೂಡ ಸರ್ಕಾರಿ ಜಾಗ ಆಗಿರೋದ್ರಿಂದ ಭಾಳ ಬೆಲೆ ಬಾಳೋ ಪ್ರದೇಶ ಆಗಿರುತ್ತೆ. ತೇರಹಳ್ಳಿ ಬೆಟ್ಟ ಇದು ನಮ್ಮ ಯಾವ ಊಟಿಗೂ ಕೂಡ ಕಮ್ಮಿ ಇಲ್ಲ. ಬಹಳ ಒಂದು ನೈಸರ್ಗಿಕ ಪ್ರದೇಶ, ಬಂಡೆಗಳಿಂದ ಹಸಿರಿಂದ ಕೂಡಿರೋ ಪ್ರದೇಶ. ಹಾಗಾಗಿ ಅಲ್ಲಿ ಹೆಚ್ಚಿನ ಪ್ಲಾಸ್ಟಿಕ್ ಬಳಕೆ ಏನಿದೆ ಅದನ್ನು ಆಲ್ರೆಡಿ ನಿಷೇಧ ಮಾಡಬೇಕು ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಮೀಟಿಂಗ್ ಆಗಿ ಅವರಿಂದ ಆದೇಶ ಕೂಡ ಆಗಿದೆ. ಅವರಲ್ಲಿ ಅದು ಕೂಡ ನಾವು ಮೂಡಿಸಿ ಪ್ಲಾಸ್ಟಿಕ್ ಬಳಕೆ ಮಾಡಬಾರ್ದು ಅಂತ ಹೇಳಿದ್ದೀವಿ. ಆಮೇಲೆ ಜೆ ಸಿ ಬಿಗಳು ಏನು ಎಂಟ್ರಿಯಾಗಿ ಬಂಡೆಗಳು ಒಡೆಯೋ ಇದನ್ನು ಪ್ರಯತ್ನ ಮಾಡಿದ್ರು, ಜೆ ಸಿ ಜೆ ಸಿ ಬಿಗಳನ್ನ ನಿಷೇಧ ಮಾಡಿ ಕೂಡ ನಾವು ಅಲ್ಲೊಂದು ಆದೇಶ ಮಾಡಿದ್ದೀವಿ. ಇನ್ನು ಉಳಿದಂಗೆ ಅಲ್ಲಿನ ಗ್ರಾಮಸ್ಥರೇ ಬೆಟ್ಟನ ಕಾಪಾಡಬೇಕು. ನಾವು ಹೊರಗಡೆಯಿಂದ ಏನೇ ಪ್ರಯತ್ನ ಮಾಡಿದ್ರು ಅವರಲ್ಲಿ ಒಂದು ಅರಿವು ಮೂಡಿರಬೇಕು. ಸೊ ಇವ್ರು ಬಂಡೆ ಒಡೆಯೋದಾಗ್ಲಿ, ಸರ್ಕಾರಿ ಜಮೀನು ಒತ್ತುವರಿ ಮಾಡ್ಕೊಳ್ಳೋದು, ಕಟ್ಟಡ ಕಟ್ಟೋದು, ಕಮರ್ಷಿಯಲ್ ಆ್ಯಕ್ಟಿವಿಟಿ, ಪ್ಲಾಸ್ಟಿಕ್ ಬಳಕೆ, ಟೂರಿಸ್ಟ್ಗಳು ಬಂದು ಆ ಒಂದು ನೈಸರ್ಗಿಕ ಸೌಂದರ್ಯನ ಹಾಳು ಮಾಡೋದು, ಈ ಒಂದು ಇದ್ರ ಬಗ್ಗೆ ನಾವು ಕಠಿಣವಾಗಿ ಕ್ರಮ ತಗೊಂಡಿದ್ದೀವಿ. ಯಾವುದನ್ನು ಕೂಡ ಇನ್ನು ನಾವು ಬಿಡೋ ಮಾತಿಲ್ಲ ಅಂತ ಒಂದು ಮೆಸೇಜ್ ಕೊಟ್ಟಿದ್ದೀವಿ. ಇನ್ನು ನಮ್ಮ ಪೊಲೀಸ್ ಇಲಾಖೆಯವ್ರಿಗೆ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಅಲ್ಲಿ ಗಸ್ತಿಗಾಗಲಿ, ಆಮೇಲೆ ಅಲ್ಲಿ ಪೊಲೀಸ್ ಚೌಕಲ್ಲಿ ನಮಗೆ ಸಿಬ್ಬಂದಿಗಳು ಬೇಕು ಅಂತ ನಾವು ಅದನ್ನು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಇಲಾಖೆಗೆ ಕೂಡ ತಿಳಿಸಿ ಇನ್ನು ಉಳಿದಿದ್ದ ಕ್ರಮ ತಗೋತೀವಿ.